ಹಲೋ.
ಹಲೋ.
ಹಾಂ ಗುರುಗಳೇ.
ಹೇಳಿ ಹೇಳಿ.
ಹಾಂ ಹಾಂ, ಅದೇ ಹಾಗೆ ಮಾತಾಡ್ಸೋಣ ಅಂತ ಫೋನ್ ಮಾಡಿದೆ.
ಒರ್ಸ್ಬಿಡೋಣ.
ಹಾಂ
ಹಾ ಹೇಳಿ.
ಹಾಂ, ಇಲ್ಲ ಹಾಗೆ ಮಾತಾಡೋಣ ಅಂತ ಫೋನ್ ಮಾಡಿದೆ ಗುರುಗಳೇ.
ಹೋಗತ್ತೆ ಹೋಗತ್ತೆ.
ಅದೇ ನೆನ್ನೆ ಮಾಡಿದ್ದೆ.
ಹೇಳಿ ಹೇಳಿ, ಏನ್ ವಿಷಯ?
ಏನಿಲ್ಲ ಗುರುಗಳೇ, ಅದೇ ನೆನ್ನೆ ಮೊನ್ನೆ ಪೂಜೆ ಮಾಡೋವಾಗ ದೀಪದಲ್ಲಿ ಸ್ವಲ್ಪ ಆ ಥರ ಒಂದು ಲಕ್ಷಣಗಳು.
ಅದು ಏನು ಅಂತ ನನ್ಗೆ ಅರ್ಥ ಆಗಿಲ್ಲ. ಆ ದೀಪದ್ದು ಏನು
ಅದು ಏನು ಗೊತ್ತಾ ಗುರುಗಳೇ, ಅದು ದೀಪ ಅದು ಒಂಥರ ನೃತ್ಯ ಮಾಡೋ ಥರ ಮಾಡ್ತಾ ಇತ್ತು ಗುರುಗಳೇ ಅದು.
ಏನಾಯ್ತದು? ವಿಡಿಯೋಲ್ಲಿ ಕ್ಲಾರಿಟಿ ಇಲ್ಲ. Correct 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 correct.
ಹಾಂ, ಸುಮಾರು ಅದು 2 ಗಂಟೆ 15 ನಿಮಿಷಕ್ಕೆ ಪ್ರಾರಂಭ ಆಗಿದ್ದಕ್ಕೆ 3 ಗಂಟೆ 15 ನಿಮಿಷದವರೆಗೂ ಹಂಗೆ ಇತ್ತು ಗುರುಗಳೇ.
ಅದು ನನಗೂ ಅನ್ನಿಸ್ತು. ಕರೆಕ್ಟ್ ಕರೆಕ್ಟ್, ನೃತ್ಯ ಮಾಡ್ತಾ ಇತ್ತು. ಕರೆಕ್ಟ್, ಅದು ದೇವಿ ನೃತ್ಯ ಮಾಡ್ತಾ ಇರೋದು.
ಹಾಂ, ಓಕೆ ಓಕೆ ಗುರುಗಳೇ. ಅದಕ್ಕೆ ಮುಂಚೆ ಅಮ್ಮನವರು ಫೋಟೋಯಿಂದ ಪ್ರಸಾದ ಕೊಟ್ಟರು, ಹೂವಿನ ಪ್ರಸಾದ.
ಹಾ, ವೆರಿ ಗುಡ್.
ಅದು ಬಂದು ನೈವೇದ್ಯ ಇಟ್ಟಿದ್ನಲ್ಲ ಗುರುಗಳೇ, ಅದು ಕರೆಕ್ಟಾಗಿ ಬಂದು ಆ ತಟ್ಟೆಯಲ್ಲಿತ್ತು.
ಹಾ ಹಾ
ಅದಾದಮೇಲೆ ನಾನು ಜಪಕ್ಕೆ ಕುಂತ್ಬಿಟ್ಟೆ ಗುರುಗಳೇ.
ಹಾ
ಆಮೇಲೆ ಸ್ವಲ್ಪ ಎಚ್ಚರಿಕೆ ಆಯಿತು. ಅವಾಗ ನೋಡ್ತಾ ಇದ್ದೀನಿ ದೀಪಗಳು ಆಡ್ತಾ ಇದೆ, ಡ್ಯಾನ್ಸ್ ಆಡ್ದಂಗೆ.
ಹಾ,
ಅಲ್ಲಿ ನಾನು ಪೂಜೆ ಮಾಡೋ ರೂಮಲ್ಲಿ ಯಾವುದೇ ಗಾಳಿ ವೆಂಟಿಲೇಷನ್ ಯಾವುದೂ ಇಲ್ಲ ಗುರುಗಳೇ.
ಹೌದೌದೌದು.
ಹಾಂ, ನಾನು ಫ್ಯಾನು ಹಾಕಲ್ಲ, ಬಟ್ ನನಗೆ ಸ್ವಲ್ಪ ಆಶ್ಚರ್ಯ ಆಯಿತು.
ಹ್ಮ್
ಆಮೇಲೆ ಎಲ್ಲ ಮುಗಿದ ಮೇಲೆ ನಾನು ಆ ದೀಪಕ್ಕೆ ಗ್ಲಾಸ್ ಇಟ್ಟಿದ್ದೀನಿ ಗುರುಗಳೇ.
ಹ್ಮ್ ಹ್ಮ್
ಅದನ್ನು ಎತ್ತಿ ಪಕ್ಕಕ್ಕಿಟ್ಟು ಆಮೇಲೆ ನೋಡಿದ್ರೆ ಅದು ಶಾಂತಿ ಆಯಿತು ಗುರುಗಳೇ.
<laughs>
ಅಂದರೆ ನಾನು ಪರೀಕ್ಷೆ ಮಾಡ್ತಾ ಇದ್ದೀನಿ ಅಂತ ಅವ್ರಿಗೆ ಗೊತ್ತಾಗೋಯ್ತೇನೋ, ಇಲ್ಲ ಅಂದಿದ್ರೆ ಅದು ಎಣ್ಣೆ ಇರೋವರೆಗೂ ಆಡ್ತಾ ಇತ್ತೋ ಏನೋ ಗೊತ್ತಿಲ್ಲ ಗುರುಗಳೇ ನನಗೆ.
ಅದೇ ಅದೇ, ಕರೆಕ್ಟ್ ಕರೆಕ್ಟ್. ಇಲ್ಲ ಇಲ್ಲ, ನೀವು ಪರೀಕ್ಷೆ ಅಲ್ಲ, ನೀವು ಅಲ್ಲಿ ಕೈ ಯಾವಾಗ ಇಟ್ರು ದೇವಿ ಪಕ್ಕಕ್ಕೆ ಬಂದ್ಬಿಟ್ಲು.
ಹಾಂ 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 ಹಾಂ, ಓಕೆ ಓಕೆ.
ಅಷ್ಟೇ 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 ಅಷ್ಟೇ, ಇನ್ನೇನಿಲ್ಲ.
ಹಾಂ ಹಾಂ ಗುರುಗಳೇ.
ದೇವಿ ಬಂದಿದ್ದಾಳೆ, ಕಂಗ್ರಾಚುಲೇಷನ್ಸ್.
ಹಾಂ, Thank you ಗುರುಗಳೇ. ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯಿತು ಗುರುಗಳೇ, ಅದಕ್ಕೆ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕಂತ.
ಅದೇನೆ, ಅದೇ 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 ನಾನೆಲ್ಲ ಫ್ಯಾನ್ ಗಿನ್ನಿದೆ ಅದಕ್ಕೆ ಆ ಥರ ಆಡ್ತಿದ್ದೆ ಅನ್ಕೊಂಡೆ ನಾನು.
ಇಲ್ಲ ಇಲ್ಲ ಗುರುಗಳೇ, ಇಲ್ಲ ಫ್ಯಾನು ಇಲ್ಲ
ಇಲ್ಲ, ಬಹಳ ಅದ್ಭುತವಾಗಿ ಎರಡೂನು ಒಂದೇ ತರ ಆ ತರ ಯಾವತ್ತೂ ಆಡಿಲ್ಲ ಎಲ್ಲೂ ನಾನು ನೋಡಿಲ್ಲ.
ಹೌದು ಗುರುಗಳೇ, ಹೌದು.
ಹ್ಮ್.
ಹಾಂ ಹ್ಞೂ
ಈ ವಿಡಿಯೋ ಸೇವ್ ಮಾಡ್ಕೊಂತೀನಿ ನಾನು, ಯೂಟ್ಯೂಬ್ ಅಲ್ಲಿ ಹಾಕೋತೀನಿ.
ಆಯಿತು ಗುರುಗಳೇ. ಆಮೇಲೆ ನಾನು ಬಂದು ಹೋಗಿದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ರ, ಅದನ್ನು ನಾನು ನೋಡಿದೆ ಅಲ್ಲಿ.
ಹಾ,
ಹಾಂ, ಅದನ್ನು ಒಂದು ವಿಡಿಯೋ ಮಾಡಿದ್ದೀರ ಗುರುಗಳೇ, ನಂಗೆ ತುಂಬ ಖುಷಿ ಆಯಿತು ಗುರುಗಳೇ. ನಮ್ಮ ಬಗ್ಗೆನೂ ಸ್ವಲ್ಪ ಹೇಳಿದ್ದೀರ, ಅಂದರೆ ಇಂಡೈರೆಕ್ಟಾಗಿ ಹೇಳಿದ್ದೀರಾ.
<laughs> ಹೌದು ಹೌದೌದು, ಡೈರೆಕ್ಟ್ ಆಗಿ ಹೇಳಲ್ಲ ನಾನು.
ಹಾಂ, ನನ್ಗೆ ತುಂಬ ಖುಷಿ ಆಯಿತು ಗುರುಗಳೇ, ತುಂಬ ಖುಷಿ ಆಯಿತು ನನಗೂ.
ಹ್ಮ್ ಹ್ಮ್ ಹಾ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಹಾಂ ಹ್ಞೂ
ಯಕ್ಷಿಣಿ ವಿಡಿಯೋ ಅಲ್ಲಿ ಹೇಳಿದೀನಿ, ಕರೆಕ್ಟ್ ಕರೆಕ್ಟ್.
ಹಾಂ, ಹೌದು ಗುರುಗಳೇ, ಯಕ್ಷಿಣಿ ಇದರಲ್ಲಿ. ಹಾಂ ಗುರುಗಳೇ.
ಇಲ್ಲ ನೋಡಿ, ಅದೇನೆ ನೋಡಿ, ಯಾರ ಜೊತೆಯಲ್ಲೇ ಇರ್ತಾರೋ, ಯಾರು ನಿಜವಾದ ಸಾಧಕರೋ ಅವ್ರ ಬಗ್ಗೆ ನಾವು ಮಾತಾಡ್ತೀವಿ, ಎಲ್ಲರ ಬಗ್ಗೆ ಮಾತಾಡಕ್ಕಾಗತ್ತಾ?
ಹ್ಞೂ ಹಾಂ ಗುರುಗಳೇ. ಹಾಂ,
ಇವತ್ತು ಗುರುಗಳು ಅನ್ಸ್ಕೊಂಡಿರೋರೇ ಎಷ್ಟೋ ಜನ ಡೂಪ್ಲಿಕೇಟ್ ಆಗ್ಬಿಟ್ಟಿದ್ದಾರೆ.
ನಿಜ ಗುರುಗಳೇ, ನಿಜ. ಹ್ಞೂ, ನೀವು ಆ ವಿಡಿಯೋ ಹೇಳ್ತಾ ಇದ್ರೆ ನನಗೆ ಮೈಯೆಲ್ಲ ರೋಮಾಂಚನ ಆಗ್ತಾ ಇತ್ತು ಗುರುಗಳೇ, ನಂಗೆ ನಿಜ.
ಹ್ಮ್. <laughs>
ಅದು ನಿಮಗೂ ಗೊತ್ತಿಲ್ಲ ಆ್ಯಕ್ಚುಲಿ ಅದು.
ಹೌದು.
ಹಾಂ, ಅದೇ ನಿಮಗೂ ಗೊತ್ತಿಲ್ಲ ಅದು.
ಹ್ಮ್.
ನಾನು ಆಕಸ್ಮಿಕವಾಗಿ ವಿಡಿಯೋ ಕನೆಕ್ಟ್ ಆಯಿತು ಗುರುಗಳೇ ನನಗೆ ಅದು.
ಹಾ,
ಹಾಂ ಗುರುಗಳೇ.
ಹ್ಞೂ.
ಅಲ್ಲಿ ನಾವು ಮಾತಾಡೋದಿಲ್ಲ, ಅವ್ರು ಬಂದ್ ಮಾತಾಡ್ತಾ ಇರ್ತಾರೆ, ನಮ್ಮ ದೇಹನ ಉಪಯೋಗಿಸ್ತಿರ್ತಾರೆ ಅಷ್ಟೇ.
ಆಮೇಲೆ ಅಲ್ಲಿ ಅವರು ಇಂಟರ್ವ್ಯೂ ಅವ್ರಿಗೆ ಹೇಳ್ತಾ ಇದ್ರ ಪ್ರತ್ಯಕ್ಷವಾಗಿ ಅಲ್ಲಿ ಅವ್ರ ಯಕ್ಷಿಣಿ ಬಂದಿದ್ದು, ಆ ಹೂವು ಕೊಟ್ಟಿದ್ದು, ಅದಂತೂ ನನಗೆ ಇನ್ನೂ ರೋಮಾಂಚನ ಆಗೋಯ್ತುಗಳೇ ನನಗಂತೂ ಅದನ್ನ ನೋಡಿ.
ಹೌದು. ಅಯ್ಯೋ. ಹೌದು ಹೌದು, ಆ ವಿಡಿಯೋ.
ಅವಾಗ ನನಗೂನು ನಾನು ಅನ್ಕೊಂಡೆ ಗುಳ್ಳೆ ಅದನ್ನ ನೋಡಿ, ಅಮ್ಮ ನೀನು ಇರೋದು ನನಗೂನು ಆ ಥರ ನೀನು ದರ್ಶನ ಕೊಡಬೇಕು, ಸೂಚನೆ ಕೊಡಬೇಕು ಗುರುಗಳಿಗೆ, ಹೆಂಗೆ ನೀನು ಅದನ್ನ ಇದು ಮಾಡ್ತಾ ಇದೀಯ ಅಂತ ನಾನು ಅವತ್ತು ಅನ್ಕೊಂಡೆ ಗುಳೆ.
ಹ್ಮ್
ಒಂದು ದಿವಸ ಮುಂಚೆ ಆ ವಿಡಿಯೋ ನೋಡಿದ್ದೆ ನಾನು ನಿಮ್ಮದು.
ಹ್ಮ್. ಓಕೆ,
ಹಾಂ, ಅದಾದಮೇಲೆ ಅದೇ ಬೆಳಗಿನ ಜಾವ ಅದು ಆ ಥರ ನನಗೆ ದರ್ಶನ ಆಗಿದೆ ಗುಳೆ.
ಸೂಪರ್ ಅಲ್ವಾ?
ಹಾಂ ಗುಳೆ, ನನಗಂತೂ ನಿಜವಾಗ್ಲೂ ರೋಮಾಂಚನ ಆಗೋಯ್ತು ಗುಳೆ ನಿಜವಾಗ್ಲೂ. ನೀವು ಅಲ್ಲಿ ಹೇಳಿದ್ದಕ್ಕೂ ಮತ್ತು ಅಮ್ಮನವ್ರು ಯಾವ ಥರ ಬರ್ತಾರೆ, ಹೆಂಗೆ ಏನು ಅದೆಲ್ಲ ನೀವು ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀರ ಗುಳೆ.
ಹ್ಮ್ ಹ್ಮ್
ಅದು ಹಾಂ, ನನಗಂತೂ ತುಂಬ ಕ್ಲಾರಿಟಿ ಸಿಕ್ಬಿಡ್ತು ಆ ವಿಡಿಯೋದಲ್ಲಂತೂ.
ಹ್ಮ್ <laughs> ಹೌದು,
ಹಾಂ, ಅಂದರೆ ನನಗೂ ಸೆನ್ಸ್ ಮಾಡೋಕ್ಕಾಗ್ತಾ ಇರಲಿಲ್ಲ ಅದು ಒಂಥರ.
ಕರೆಕ್ಟ್.
ಹಾಂ, ಆಮೇಲೆ ನೀವು ಡೀಟೈಲಾಗಿ ಹೇಳಿದ್ದೀರ ಅದರಲ್ಲಿ ಹೆಂಗೆ ಯಾವ ಥರ ದರ್ಶನ ಕೊಡ್ತಾರೆ ಏನು ಎಲ್ಲ.
ಹ್ಮ್. ಹೌದು.
ಸೊ ಅದರಂತೆಯೇ ಅಲ್ಲಿ ನನಗೆ ಸಖತ್ ಎಕ್ಸ್ಪೀರಿಯನ್ಸ್ ಆಗೋಯ್ತು ಗುಳೆ. ಹ್ಞೂ.
ಹ್ಮ್
ನೀವು 12ನೇ ದಿವಸಕ್ಕೆ ನಿಮಗೆ ಅದು ಫೀಲ್ ಆಗುತ್ತೆ ಅಂತ ಹೇಳಿದ್ರ, ಅದು ನನಗೆ 12ನೇ 14ನೇ ದಿವಸಕ್ಕೆ ಸಂಪೂರ್ಣವಾಗಿ ಫೀಲ್ ಆಯಿತು ಗುಳೆ ನನಗೆ.
ಹ್ಮ್ ಹ್ಮ್. ಅದೇ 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 ಅದೇ.
ಹಾಂ, ಅಮ್ಮನವ್ರ ಫೋಟೋದಿಂದ ಪ್ರಸಾದ ಕೊಟ್ಟಿದ್ದು ನಾನು ಅದೇ ಪೂಜೆ ಎಲ್ಲ ಆದಮೇಲೆ ಅಮ್ಮನವ್ರನ್ನ ಒಂದು ಅದೇ ಪ್ರಾರ್ಥನೆ ಮಾಡ್ತೀನಿ ಗುಳೆ ನಾನು.
ಹಾ.
ಹ್ಞೂ, ಅದೇ ನಾನು ಮಾಡಿರೋ ಸೇವೆ ಪೂಜೆ ನಿನಗೆ ಇಷ್ಟ ಆಗಿದ್ರೆ ಅದಕ್ಕೆ ನನಗೆ ಒಪ್ಪಿಸ್ಕೊಮ್ಮ ಅಂದವಾಗ ಪಟ್ ಅಂತ ಹೂವನೂ ಹಾಕಿದ್ರು ಗುಳೆ.
<laughs> ಹ್ಮ್
ಹ್ಞೂ. ಅದಾದಮೇಲೆ ನಾನು ಧ್ಯಾನ ಮಾಡೋಕ್ಕೆ ಅದೇ ಇದು ಜಪ ಮಾಡೋಕ್ಕೆ ಕುಂತ್ಬಿಟ್ಟೆ ಗುಳೆ.
ಹ್ಮ್.
ಆಮೇಲೆ ಅದು ಅದೇ ನಾಟ್ಯ ಆಡ್ತಾ ಇತ್ತು. ಆಮೇಲೆ ನಾನು ಕಣ್ಬಿಟ್ಟು ನೋಡ್ತಾ ಇದ್ದೀನಿ, ಗಾಳಿ ಫ್ಯಾನು ಹಾಕಿಲ್ಲ, ಎಲ್ಲೂ ವಿಂಡೋನೂ ಇಲ್ಲ, ಎಲ್ಲೂ ಇಲ್ಲ, ಯಾಕೆ ಹಿಂಗೆ ಆಡ್ತಾ ಇದೆ ಅಂದ್ಬಿಟ್ಟು ನನಗೆ ಆಶ್ಚರ್ಯ ಆಯಿತು. ಆಮೇಲೆ ತುಂಬ ಹೊತ್ತು ನಾಗುಳೆ.
ಅಲ್ಲ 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 ಅಲ್ಲ, ನೋಡಿ, ವಿಂಡೋ ಹಾಕಿದ್ರೆ ಅಥವಾ ಗಾಳಿ ಬಂದ್ರೆ ಏನಾಗುತ್ತೆ, ಯಾವ್ದಾದ್ರು ಒಂದ್ ಕಡೆಗೆ ಜ್ವಾಲೆ ಪಕ್ಕಕ್ಕೆ ಹೋಗುತ್ತೆ.
ಹಾಂ, ಹೌದು ಗುಳೆ, ಹೌದು, ಅದೆಲ್ಲ ನಾನು ಹಾಂ
ಆದ್ರೆ ಇದು ಹಂಗಲ್ಲ, ಇದು ಕ್ಲೀನ್ ಆಗಿ ಒಂದ್ ರೀತಿ ಹಾವಿನ ರೀತಿ ಜುಳು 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 ಅಂತ ಆಡ್ತಾ ಇದೆ.
ಹೌದು. ಹಾಂ, ಹೌದು ಹೌದು ಗುಳೆ, ಹೌದು.
ಹಾ, ನಾನು ಇವಾಗ ನೀವು ಮಾತಾಡಿರೋದು ಈ ಕಾಲು ಮತ್ತೆ ಆ ವಿಡಿಯೋ ಎರಡು ಜಾಯಿನ್ ಮಾಡಿ ಯೂಟ್ಯೂಬ್ ಅಲ್ಲಿ ಹಾಕ್ತೀನಿ.
ಹ್ಞೂ ಹ್ಞೂ ಹ್ಞೂ. ಹಾಂ ಗುಳೆ,
ಆದ್ರೆ ನಿಮ್ಮ ಹೆಸರು ಹೇಳೋದಿಲ್ಲ ಎಲ್ಲೂನು, ಸರಿನಾ?
ಆಯಿತು ಗುಳೆ, ಆಯಿತು ಗುಳೆ, ಸಂತೋಷ.
ಇದು ಜನಗಳಿಗೆ ತುಂಬಾ ಜನ ಏನ್ ಅನ್ಕೊಂತಾರೆ, ಏ ಎಲ್ಲ ಗುರುಗಳು ಬರೀ ದುಡ್ಡು ತಗೋತಾರೆ ಅಂತ.
ಹ್ಞೂ.
ತುಂಬಾ ಜನ ನನ್ ಬಗ್ಗೆ ಕೆಟ್ಟ ಕೆಟ್ಟ ಅಭಿಪ್ರಾಯ ಕೂಡ ಇದೆ, ದುಡ್ಡು ತಗೊಂಡ್ ಮಾಡೋದು ಇವನು ಅಂತ.
ಇದೆ ಗುಳೆ, ಇದೆ ನೋಡಿ. ಇದು ಸಾಧನೆ ಆದಿಲ್ ನಾವು ಹೊರಟಾವಾಗ ನಿಜವಾದ್ದು ಸಾಧನೆ ಮಾಡಕ್ ಹೊರಟಾಗ ಮಾತ್ರ ಇದು ಫೀಲ್ ಆಗುತ್ತೆ ಗುಳೆ.
ಹ್ಮ್.
ಇದು ನನಗೆ ತುಂಬ ಅನುಭವಗಳಾಗಿದೆ ಗುಳೆ ನನಗೆ.
ಹೌದು ಹೌದು.
ಹಾಂ, ಬಟ್ ಈ ಆಧ್ಯಾತ್ಮ ಅನ್ನೋದು ವೈಯಕ್ತಿಕ ಗುರುಗಳೇ.
ಸೊ ನೀವು ವರ್ಷ
ನಿಮ್ಗೂ ನೋಡಿ, ನೀವು ಸಾಧಕರು, ನಿಮ್ಗೂ ಬೇರೆ ತರ ಆಗಿದೆ.
ಕರೆಕ್ಟ್.
ಈಗ ನಿಮ್ಮ ಒಂದು ಇದರಿಂದ ಮುಖಾಂತರ ನಾನು ಇದು ನಾನು ಕಂಡ್ಕೊಂಡಿದ್ದೀನಿ ಕೂಡ. ಗುರುಮುಖೇನ ದೈವ ದರ್ಶನ ಅನ್ನೋದು ಎಷ್ಟು ಸತ್ಯ ಅನ್ನೋದಕ್ಕೆ ಇದೇ ಒಂದು ನಿದರ್ಶನ ಗುರುಗಳೇ ನಿಜವಾಗೂ.
ಹೌದು ಹೌದು.
ಹಾಂ ಗುರುಗಳೇ.
ಸೊ ಈ ಒಂದು ಕಾಲು ನಾನು ರೆಕಾರ್ಡಿಂಗ್ ಮಾಡಿಕೊಂಡು ಈ ಯೂಟ್ಯೂಬಲ್ಲಿ ಹಾಕ್ತೀನಿ.
ಹ್ಞೂ
ನಿಮ್ಮ ಹೆಸರು ಹೇಳೋದಿಲ್ಲ.
ಆಯ್ತು ಆಯ್ತು ಗುರುಗಳೇ.
ನಿಮ್ಮ ಪರ್ಮಿಷನ್ ಇದೆಯಾ?
ತೊಂದರೆ ಇಲ್ಲ ಗುರುಗಳೇ, ನಿಮ್ಮಿಂದ ನೋಡಿ ನನಗೂ ಇಷ್ಟೆಲ್ಲ ಭಾಗ್ಯ ಸಿಕ್ಕಿದೆ ಗುರುಗಳೇ.
ಹಾ, thanks. ಯಾಕಂದ್ರೆ ಯಾವ್ದಾದ್ರು ಅದೊಂದು ಒಂದು ಅನುಭವ ಆಗತ್ತೆ.
ಹೌದು ಗುರುಗಳೇ, ಅದು ಪ್ರಾಕ್ಟಿಕಲ್ ಆಗಿ ನಾವು ತೋರಿಸೋ ಅಂಥದ್ದಲ್ವಾ ಗುರುಗಳೇ ಇದು.
ಕರೆಕ್ಟ್
ಹಾಂ, ನಾವಿವಾಗ ದೇವ್ರನ್ನ ತೋರಿಸಿ ಅಂದರೆ ಯಾರಿಗೆ ತೋರ್ಸೋಕ್ಕಾಗತ್ತೆ? ಆ ಯೋಗ್ಯತೆ ಅವ್ರಿಗೆ ಇರಬೇಕಲ್ವ ಗುರುಗಳೇ ನೋಡೋ ಅಂಥದ್ದು.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಹಾಂ ಹಾಂ ಗುರುಗಳೇ,
ಧನ್ಯವಾದಗಳು.
ಧನ್ಯವಾದಗಳು ಗುರುಗಳೇ.
ಒಳ್ಳೆದಾಗಲಿ.